ಏನಿಲ್ಲ, ಏನೂ ಇಲ್ಲ. ಸದ್ಯಕ್ಕೆ ನಾನು ಯಾಕೆ ಈ ಲೈನ ಹೇಳ್ತಾ ಇದ್ದೀನಿ ಅಂತಂದರೆ, Mysuru ಕೊಡಗು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿರುವಂಥ Yaduveer Wadiyar ಅವರ ಬಳಿ ಏನೇನೂ ಇಲ್ಲ. ಅವರೇ ಸ್ವತಃ ಚುನಾವಣಾ ಆಯೋಗಕ್ಕೆ ಘೋಷಣೆ ಮಾಡಿರುವಂಥ ಆಸ್ತಿಯ ವಿವರದಲ್ಲಿ ಅವರ ಬಳಿ ಏನೂ ಇಲ್ಲ ಅಂತ ಅವರು ಘೋಷಣೆ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಯದುವೀರ್ ಅವರ ಬಳಿ ಏನಿಲ್ಲ ನೋಡೋಣ ಬನ್ನಿ. Yaduveer Wadiyar ಅವರ ಬಳಿ ಓಡಾಡೋಕ್ಕೆ ಸ್ವಂತ ಕಾರಿಲ್ಲ, ಸ್ವಂತ ಬೈಕ್ ಕೂಡ ಇಲ್ಲ, ಹೆಂಡತಿ ಹೆಸರಲ್ಲಿ ದುಡ್ಡು, ಆಸ್ತಿ ಪಾಸ್ತಿ ಏನೇನೂ ಇಲ್ಲ. ಜೊತೆಗೆ ಯದುವೀರ್ ಅವರ ಬಳಿ ಯಾವುದೇ ಕೃಷಿ ಭೂಮಿ, ಸ್ವಂತ ಮನೆ ಯಾವುದೂ ಕೂಡ ಇಲ್ಲ. ಇವರ ಬಳಿ ವಾಣಿಜ್ಯ ಕಟ್ಟಡಗಳಿಲ್ಲ, ಬ್ಯಾಂಕ್ಗಳಲ್ಲಿ ಇವರು ಸಾಲ ಪಡೆದಿಲ್ಲ, ಯಾವುದೇ ರೀತಿಯ ಆದಾಯ ತೆರಿಗೆ ಹಣ ಉಳಿಸ್ಕೊಂಡಿಲ್ಲ, ಯದುವೀರ್ ಮೇಲೆ ಯಾವುದೇ ಪ್ರಕರಣ ಕೂಡ ದಾಖಲಾಗಿಲ್ಲ. ಬಟ್ ಇವರ ಬಳಿ ಇರೋದು ಕೈಯಲ್ಲಿ 1 ಲಕ್ಷ ನಗದು ಮಾತ್ರ ಹಾಗೂ 2 ಬ್ಯಾಂಕ್ ಖಾತೆಗಳಲ್ಲಿ 23.55 ಲಕ್ಷ ಹಣವನ್ನ ಇವರು ಹೊಂದಿದ್ದಾರೆ. 1 ಕೋಟಿ ಮೌಲ್ಯದ ವಿವಿಧ ಕಂಪನಿಗಳಲ್ಲಿ ಬಾಂಡ್ ಮತ್ತು ಶೇರ್ ರೂಪದಲ್ಲಿ Yaduveer Wadiyar ಈ ಒಂದು ಮೌಲ್ಯದ ಒಂದು ಬಾಂಡ್ ಇರಬಹುದು ಅಥವಾ ಶೇರ್ ಇರಬಹುದು, ಅದನ್ನು ಕೂಡ ಹೊಂದಿದ್ದಾರೆ. Yaduveer Wadiyar ಅವರ ಬಳಿ 4 ಕೆಜಿ ಚಿನ್ನ, 20 ಕೆಜಿ ಬೆಳ್ಳಿ ಇದೆ ಹಾಗೂ ಇವರ ಒಟ್ಟು ಚರಾಸ್ತಿ ಮೌಲ್ಯ 4,99,59,303 ರೂಪಾಯಿ. ಜೊತೆಗೆ ಯಾವುದೇ ಸ್ಥಿರಾಸ್ತಿ ಇವರು ಹೊಂದಿಲ್ಲ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಸೊ ಒಡೆಯರ್ ಅವರ ಬಳಿ ನಗದು ಹಾಗೂ ವಿವಿಧ ಕಂಪನಿಗಳಲ್ಲಿ ಹೂಡಿಕೆಯನ್ನು ಒಟ್ಟಾಗಿ ಸೇರಿಸಿದ್ರೆ ಒಟ್ಟು 1.36 ಕೋಟಿ ರೂಪಾಯಿಯನ್ನ ಇವರು ಹೊಂದಿದ್ದಾರೆ. ಇವರ ಪತ್ನಿಯಾಗಿರುವಂತಹ ತ್ರಿಷಿಕಾ ಕುಮಾರಿ ಇವರ ಹೆಸರಲ್ಲಿ 75,000 ರೂಪಾಯಿ ನಗದಿದೆ. ಬ್ಯಾಂಕ್ನಲ್ಲಿ 1 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ದಾರೆ. 3.25 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಇವರು ಹೊಂದಿದ್ದಾರೆ. ಜೊತೆಗೆ 90 ಲಕ್ಷ ರೂಪಾಯಿ ಮೌಲ್ಯದ 2 ಕೆಜಿ ಚಿನ್ನಾಭರಣವನ್ನ ತ್ರಿಷಿಕಾ ಕುಮಾರಿ ಅವರು ಹೊಂದಿದ್ದಾರೆ. ಒಟ್ಟಾರೆಯಾಗಿ ಇವರ ಬಳಿ 1.02 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ, ಬೆಳ್ಳಿಯನ್ನ ಹೊಂದಿದ್ದಾರೆ. ಇನ್ನು ಯದುವೀರ್ ಅವರ ಮಗ ಆಗಿರುವಂತಹ ಆದ್ಯವೀರ್ ಒಡೆಯರ್ ಇವರ ಹೆಸರಲ್ಲೂ ಕೂಡ ಆಸ್ತಿಯನ್ನ ಇವರು ಅಫಿಡವಿಟ್ ಏನು ಸಲ್ಲಿಸಿದ್ದಾರೆ ಅದರಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಇವರ ಆಸ್ತಿ ಎಷ್ಟು ಅಂತ ನೋಡ್ತಾ ಹೋದ್ರೆ, ಯದುವೀರ್ ಅವರ ಪುತ್ರ ಆದ್ಯವೀರ್ ಒಡೆಯರ್ ಅವರ ಹೆಸರಲ್ಲಿ 1.49 ಕೋಟಿ ರೂಪಾಯಿ ನಗದು, ಇದರಲ್ಲಿ ಬ್ಯಾಂಕ್ ಠೇವಣಿ, ಮ್ಯೂಚುವಲ್ ಫಂಡ್ನಲ್ಲೂ ಕೂಡ ಇವರು ಹೂಡಿಕೆಯನ್ನ ಮಾಡಿದ್ದಾರೆ ಪುತ್ರನ ಹೆಸರಲ್ಲಿ. ಹಾಗೂ ಒಟ್ಟಾರೆಯಾಗಿ 3.63 ಕೋಟಿ ರೂಪಾಯಿ ಚರಾಸ್ತಿಯನ್ನ ಆದ್ಯವೀರ್ ಒಡೆಯರ್ ಹೊಂದಿದ್ದಾರೆ.